Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ?
ಬೀದಿ ನಾಯಿಗಳ ಕಡಿತಕ್ಕೆ ಒಳಗಾಗಿರೋರಿಗೆ ಸೂಕ್ತ ಪರಿಹಾರ ಕೊಡಲೇಬೇಕು.
ಆರೋಗ್ಯದ ಒಂದು ದೃಷ್ಟಿಕೋನದಲ್ಲಾದ್ರೂ ಇಲ್ಲಿ ಇರ್ತಕ್ಕಂಥ ಒಂದು ಮನವಿಯನ್ನ ಬಂದು ಸ್ವೀಕರಿಸ್ಬೇಕು, ಅದ್ರ ಜೊತೆ ಕ್ರಮ ಕೈಗೊಳ್ಬೇಕು. ನಾಯಿಗಳ ಉಪಟಳ ಬರೀ ಗಲ್ಲಿ ಗಲ್ಲಿಗಳಲ್ಲ, ಎಲ್ಲ ಸ್ಲಮ್ಗಳಲ್ಲಿ ಅಂತೂ ಇರೋರಿಗೆ ಬಹಳ ನರಕಯಾತನೆ ಆಗಿದೆ. ಯಾವ ಕಡೆ ಇರುವಂತ ನಾಯಿಗಳನ್ನೆಲ್ಲ ತಗೊಂಬಂದು ಇವತ್ತು ಸ್ಲಮ್ಗಳಲ್ಲಿ ಬಿಡ್ತಾ ಇರ್ತಕ್ಕಂಥ ಕೆಲಸಗಳಾಗ್ತಿದಾವೆ. ಮತ್ತೆ ಅಲ್ಲಿ ಯಾವುದೇ ರೀತಿಯಾದಂಥ ಕ್ರಮ ತಗೊಳ್ತಾ ಇಲ್ಲ. ಒಂದೊಂದು ಗಲ್ಲಿನಲ್ಲಿ ನೂರು ನೂರು ನಾಯಿಗಳಿದಾವೆ. ರಾತ್ರಿ ಆದ್ರೆ ಜನಕ್ಕೆ ನಿದ್ರೆ ಇಲ್ಲ, ಅವುಗಳಿಂದ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದು ಮಾಡೋ ಹೇಸಿಗೆಗಳನ್ನ ತುಳ್ಕೊಂಡು ಇವತ್ತು ಆ ವಾಸನೆ ಮಳೆಗಾಲದಲ್ಲಂತೂ ಈ ಸೊಳ್ಳೆ ಕಾಟದ ಜೊತೆಗೆ ನಮ್ಗೆ ಆ ಕಾಟ ಬೇರೆ ಶುರು ಆಗ್ಬಿಟ್ಟಿದೆ. ಬೆಳಗಿನ ಜಾವ ಎದ್ದು ಯಾರಾದ್ರೂ ಕೆಲಸ ಕಾರ್ಯಗಳಿಗೆ ಹೋಗ್ಬೇಕಾದ್ರೆ ಬೀದಿ ಬೀದಿಗಳಲ್ಲಿ ಕಚ್ಚೋದಕ್ಕೆ ಬರುತ್ತೆ. ಈ ಪರಿಸ್ಥಿತಿಗಳು ಕಾರಲ್ಲಿ ಓಡಾಡೋರಿಗೆ ಗೊತ್ತಾಗೋದಿಲ್ಲ. ಕೂಲಿ ಕಾರ್ಮಿಕರಿಗೆ ಮತ್ತೆ ಕೆಲಸ ಮಾಡಕ್ಕೆ ಹೊರಟಂತ ಸಿಬ್ಬಂದಿಗಳಿಗೆ ಅರಿವಾಗ್ತಾ ಇದೆ. ಮತ್ತೆ ಸ್ಕೂಲ್ ಮಕ್ಕಳು ಅವರು ಶಾಲೆಗೆ ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗುವಂತ ಮಕ್ಕಳ ಮೇಲೆ ಚಾಕ್ಲೇಟ್ ಇಟ್ಕೊಂಡಿರೋ ಮಗು ಮೇಲೆ ಮೊನ್ನೆ ಬಾಯಿಗೆ ಹಾಕಿದೆ ಮುಖನ. ಇದನ್ನ ನೀವೇ ಹೋಗಿ ಸ್ವತಃ ಆಸ್ಪತ್ರೆಯಲ್ಲಿ ಅವರಿಗೆ ಪರಿಹಾರನು ಘೋಷಿಸ್ಬಿಟ್ಟು ಅವ್ರನ್ನ ನೋಡ್ಕೊಂಡ್ ಬಂದಿದ್ದೀರಾ. ನೀವು ಒಂದು ಹೆಣ್ಣಾಗಿರೋದ್ರಿಂದ ನಿಮ್ಗೆ ಅಂತಃಕರಣ ಜಾಸ್ತಿ ಇದೆ ಅಂತ ಅನ್ಕೊಳ್ತೀವಿ. ಈ ಒಂದು ಪರಿಸ್ಥಿತಿಯಲ್ಲಿ ನಮ್ಗೆ ಕೂಡ್ಲೆ ಏನಾದ್ರೂ ಒಂದು ಪರಿಹಾರ ಕೊಡ್ಬೇಕು.
ನಾನು ಇರೋವರೆಗೂ ನಿಮಗೆ ಹಿಂದೆ ಇರ್ತೀನಿ. ಯಾಕೆಂದರೆ ಹೋರಾಟ ಮಾಡೋರೇ ಗತಿ ಇಲ್ವಲ್ಲ ಮಾರಾಯ, ಹೋರಾಟ ಮಾಡೋರಿಲ್ಲ. ಯಾಕೆಂದರೆ ಇವತ್ತು ಇಷ್ಟು ರಾಜಕಾರಣಿಗಳು, ಅಧಿಕಾರಿಗಳು ಕೆಟ್ಟುಬಿಟ್ಟು ಅದನ್ನು ನಾನಿನ್ನು ಹೇಳಂಗಿಲ್ಲ. ಆ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ನೀವು ಮಾಡ್ತಕ್ಕಂಥದ್ದು ಒಳ್ಳೆಯದು. ಯಾಕೆಂದರೆ ನಾನು ಆ ಮಗುನ ನೋಡಿದೆ, ಹೊಟ್ಟೆ ಉರಿದ್ಬಿಡ್ತು. ಇವಾಗ ನಮ್ಮ ಮನೆಗಿರ್ತಕ್ಕಂಥ ಮಕ್ಕಳೇ ಆಗಲಿ ಯಾರೇ ಆಗಲಿ ಇದು ದೊಡ್ಡ ದುರಂತ, ಇದು ಆಗಬಾರ್ದು. ಈಗ ಮೇಡಮ್ನವರು ಅವ್ರಿಗೆ ಗಮನಕ್ಕೆ ತಗೊಂಬಂದ್ರಿ ತಂದ್ರೆ ನಾವೇ ಒಂದು ದಿವಸ ನಿಂತ್ಕೊಂಬಿಡೋಣ, ಬೀದಿ ಬೀದಿ ಒಳಗೆ, ಬೀದಿ ಒಳಗೆ ನಾವೇ ನಿಂತ್ಕೊಂಬಿಡೋಣ. ಅವಾಗ ಯಾರು ಬರ್ತಾರೆ ಬರಲಿ, ಅವಾಗ ಗೊತ್ತಾಗುತ್ತೆ. ಯಾಕೆಂದರೆ ಲಾ ಆ್ಯಂಡ್ ಆರ್ಡರ್ ನಾವು ಕೈಗೆ ತಗೋಬಾರ್ದು. ಅವ್ರಿಗೆ ಹೇಳ್ಬೇಕು ಅಂತ ನೀವೆಲ್ಲ ಹೊರಟಿದ್ರೆ ಒಳ್ಳೆಯ ರೀತಿ ಒಳಗೆ ಅದನ್ನು ಮಾಡಿ. ಒಳ್ಳೆಯ ರೀತಿ ಆಗಲಿಲ್ಲ ಅಂದರೆ ಲಾ ಆ್ಯಂಡ್ ಆರ್ಡರ್ ನಾವೇ ಬ್ರೇಕ್ ಮಾಡೋಣ.
ನಾಯಿಗಳು ಏಕಾಏಕಿ ದಾಳಿಯನ್ನ ಮಾಡಿ ಗಾಯ ಮಾಡಿ ಆಸ್ಪತ್ರೆಗಳಿಗೆ ಸೇರಿರ್ತಕ್ಕಂಥ ಉದಾಹರಣೆಗಳಿದಾವೆ, ದೊಡ್ಡ ಮಟ್ಟದಲ್ಲಿದ್ದಾವೆ. ಹಾಗೇನೆ ರಾತ್ರಿ ಸಮಯದಲ್ಲಿ ನೈಟ್ ಟೈಮ್ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗುವಂತ ಜನಗಳ ಮೇಲೆ ನಾಯಿಗಳು ದಾಳಿ ಮಾಡಿದಾವೆ. ಟೂ ವೀಲರ್ ಅಲ್ಲಿ ಹೋದ್ರೆ ನಮ್ಮ ಮೇಲೆ ಮತ್ತಷ್ಟೇ ಹೆಂಗೆ ಎದುರ್ಬೋದು ನಾಯಿಗಳು ಅಂತೇಳಿ ಸಾಲ ಸೋಲ ಮಾಡ್ಬಿಟ್ಟು ನಮ್ಮ ಜೀವನ ಉಳಿಸ್ಕೊಳ್ಳೋಣ ಅಂತೇಳಿ ಕಾರ್ಗಳು ತಗೊಂಡು ಓಡಾಡ್ತಾ ಇದ್ದಾರೆ EMI ಕಟ್ಕೊಂಡು. ಈ ರೀತಿಯಾಗಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗೈತೆ.
ಮತ್ತೆ ನೈಟ್ ಟೈಮಲ್ಲಿ ಕೇವಲ ವರ್ಕರ್ಸ್ಗಳು ಅಷ್ಟೇ ಅಲ್ಲ, ಸಮಾಜದ ಬಗ್ಗೆ ಜಾಗೃತಿ ಮೂಡಿಸ್ತಕ್ಕಂಥ ಪತ್ರಕರ್ತರು ಅವರು ಕೂಡ ನೈಟ್ ಟೈಮ್ ಮನೆಗಳಿಗೆ ಹೋಗ್ಲಿಕ್ಕೆ ಭಯ ಪಡ್ತಾ ಇದ್ದಾರೆ. ಸರ್ಕಾರಿ ಆಸ್ಪತ್ರೆಗಳ ಸ್ಥಿತಿ ಹೆಂಗಿದೆ ಅಂತೇಳಿ ಅಂತಂದ್ರೆ, ಇದು ಸ್ಮಾರ್ಟ್ ಸಿಟಿ, ದೊಡ್ಡ ಮಟ್ಟದಲ್ಲಿ tumakuru ಜಿಲ್ಲಾ ಆಸ್ಪತ್ರೆ ಇದೆ, ಅಲ್ಲಿ ಟ್ರೀಟ್ಮೆಂಟ್ಗೆ ಅಂತ ಹೇಳಿದ್ರೆ ಟ್ರೀಟ್ಮೆಂಟ್ ಸಿಗೋದಿಲ್ಲ, ನಮ್ಮಲ್ಲಿ ಸಾಧ್ಯ ಆಗೋದಿಲ್ಲ, ನೀವು ಬೇರೆ ಆಸ್ಪತ್ರೆ ಕರ್ಕೊಂಡು ಹೋಗಿ ಅಂತ ಹೇಳುವಂತ ಸ್ಥಿತಿ ಇದೆ. tumakuru ಜಿಲ್ಲೆ ಇಬ್ರು ಪ್ರಭಾವಿ ಸಚಿವರುಗಳನ್ನ ಒಳಗೊಂಡೈತೆ. ಒಬ್ರು ಏನೋ ಸಮಾಜ ಮುಖ್ಯವಾಗಿರ್ತಕ್ಕಂಥವ್ರು, ಅಹಿಂದ ವರ್ಗದ ನಾಯಕರು ಅಂತ ಹೇಳ್ತಿರ್ತಕ್ಕಂಥ ನಮ್ಮ ಕೆ ಎನ್ ರಾಜಣ್ಣವರು, ಮತ್ತೆ ಮತ್ತೊಮ್ಮೆ ಪ್ರಭಾವಿಯಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಅವರು ಕೂಡ ಮೆಡಿಕಲ್ ಕಾಲೇಜ್ ಎಲ್ಲ ಇದಾವೆ. ಆದ್ರೆ ಸರ್ಕಾರಿ ಆಸ್ಪತ್ರೆ ಸ್ಥಿತಿ ಹೆಂಗೈತೆ ಅಂತೇಳಿ ಸ್ವಾಮಿ ಸ್ವಲ್ಪ ನೋಡಿ ಸ್ವಾಮಿ ಅಂತೇಳಿ ಅವರಲ್ಲಿ ವಿನಂತಿಯನ್ನ ಮಾಡ್ಬೇಕಾಗಿದೆ.
ಕಡಿತದ ಪ್ರಕರಣಗಳು ನಗರದಲ್ಲಿ ಹೆಚ್ಚಾಗಿವೆ. ನಿಯಂತ್ರಣಕ್ಕೆ ಸಮರೋಪಾದಿಯ ಕ್ರಮಗಳು ಬೇಕು. ಎರಡನೇದು, ಮೊನ್ನೆ ನಾಯಿ ಕಡಿದ ಜಾಗಕ್ಕೆ ನೀವು ಹೋಗಿದ್ದೀರಿ, ಭೇಟಿ ಕೊಟ್ಟಿದ್ದೀರಿ. ಅವರು ಈಗ ಅವರ ಕುಟುಂಬಸ್ಥರು ಹೇಳ್ತಾ ಇದ್ದಾರೆ, ಇದುವರೆಗೂ 80,000 ರೂಪಾಯಿ ಖರ್ಚಾಗಿದೆ. ಸಾಧಾರಣ ಕುಟುಂಬ, ಆಟೋ ಓಡಿಸ್ಕೊಂಡು ಜೀವನ ನಡೆಸ್ತಾ ಇರುವಂಥ ಕುಟುಂಬ. ಸೊ ಇದನ್ನ ವಿಶೇಷ ಪ್ರಕರಣ ಅಂತೇಳಿ ಪರಿಗಣಿಸಬೇಕು. ಸಣ್ಣದಾಗಿ ನಾಯಿ ಕಚ್ಚಿದ್ರು ನಾಯಿ ಕಡಿತ, ಆದರೆ ಇದು ಬಹಳ ಸಿವಿಯರ್ ಆಗಿ ಆಗಿರುವಂಥ ಕಾರಣಕ್ಕಾಗಿ ಆರೋಗ್ಯ ವೆಚ್ಚದ ಅಡಿಯಲ್ಲಿ ಅವರ ಚಿಕಿತ್ಸಾ ವೆಚ್ಚವನ್ನು ಭರಿಸಿಕೊಡ್ಬೇಕು ಅಂತ. ಮೂರನೇದು, ನಮ್ಮ ಕೆಲವು ಸ್ನೇಹಿತರು ಹೇಳ್ತಾ ಇದ್ದಾರೆ, ರಿಂಗ್ ರೋಡಿನ ಸುತ್ತಮುತ್ತ ಹೊರಗಡೆಯಿಂದ ನಾಯಿಗಳನ್ನು ಗುಂಪುಗಳು ತಂದು ಬಿಡ್ತಾ ಇದ್ದಾವೆ ಅಂತನ್ನುವಂಥ ಗುಮಾನಿ ಇದೆ. ಅದನ್ನು ಪರಿಶೀಲಿಸಬೇಕು. ಈ ಪುಂಡಾನೆಗಳನ್ನ ನಿಯಂತ್ರಣ ಮಾಡ್ತಾರೆ ಫಾರೆಸ್ಟ್ ಊರಿಗೆ ಬಂದು ಆಗಾಗ ತುಂಟಾಟ ಮಾಡೋದು. ಹಂಗೆ ಪುಂಡು ನಾಯಿಗಳಿವೆ. ಎಲ್ಲ ನಾಯಿಗಳು ಕೆಟ್ಟವು ಅಂತ ನಾವೇನು ಹೇಳಲ್ಲ, ಯಾಕೆಂದ್ರೆ ನಮಗೆ ಗೊತ್ತಿದೆ ಸುಪ್ರೀಂ ಕೋರ್ಟಿನ ತೀರ್ಪುಗಳಾದಿಯಾಗಿ ಬೇರೆ ಬೇರೆ ಕಾಯ್ದೆಗಳ ಎಲ್ಲ ಅಂಶಗಳನ್ನು ನಾವು ಚರ್ಚೆ ಮಾಡಿದ್ದೀವಿ ಈಗ. ಆದರೆ ಪುಂಡು ನಾಯಿಗಳು ಮತ್ತೆ ಹೆಚ್ಚು ಮಾಂಸಾಹಾರದ ತುಣುಕುಗಳು ಸಿಗುವಂಥ ಪ್ರದೇಶದ ಸುತ್ತಮುತ್ತ ಇರುವಂಥದ್ದಕ್ಕೆ ಸ್ವಲ್ಪ ವಿಶೇಷ ಮುತುವರ್ಜಿ ವಹಿಸಬೇಕು ಅನ್ನುವಂಥದ್ದು ನಮ್ಮ ಮೂರನೇ ಬೇಡಿಕೆ. ಸೊ ನಾಲ್ಕನೇದು, ಇಲ್ಲಿ ವಿವಿಧ ಶಾಖೆಗಳು ಆರಂಭ ಆದರೆ ಸ್ವಲ್ಪ ಕೆಲಸಗಳು ಸುಲಭ ಆಗ್ತದೆ. ಈಗ ವೆಟರ್ನರಿ ವಿಂಗ್ ಬೇರೆ ಇರಬೇಕು, ಫಾರೆಸ್ಟ್ ವಿಂಗ್ ಬೇರೆ ಇರಬೇಕು, ಬೇರೆ ಕಾರ್ಪೊರೇಷನ್ಗಳಲ್ಲಿ ಅದೆಲ್ಲ ಇದೆ. ಇಲ್ಲಿ ಒಬ್ಬರಿಗೆ ಅದೆಲ್ಲ ಲೋಡ್ ಇರೋದ್ರಿಂದ ಅದು it will suffer in quality and other things. ಹಂಗಾಗಿ ಅದು ಒಂದನ್ನು ಗಮನ ಕೊಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತೇನೆ.
ಮಹಾನಗರ ಪಾಲಿಕೆ ಏನಿದೆ, ನಾಯಿಗಳಿಗೆ ಸಂತಾನ ಹರಣ ಚಿಕಿತ್ಸೆ ಮಾಡಿಸ್ಬೇಕು. ಅದ್ರ ಜೊತೆನಲ್ಲಿ ನಾಯಿಗಳು ಏನು ಬೀದಿ ನಾಯಿಗಳಿದಾವೆ, ಅವುಗಳಿಗೆ ಬೇರೆ ಕಡೆ ಎಲ್ಲಾದರೂ ಶಿಫ್ಟ್ ಮಾಡಿಸಿ ಅವುಗಳ ಒಂದು ಕಾರ್ಯಕ್ರಮಕ್ಕೆ ತಾವು ಮುಂದಾಗಬೇಕು. ಅದ್ರ ಜೊತೆನಲ್ಲಿ ಏನು ಈ tumakuru ಮಹಾನಗರ ಪಾಲಿಕೆ ಸ್ಮಾರ್ಟ್ ಸಿಟಿ ಅಂತಾಗಿದೆ, ಪ್ರತಿ ಒಂದು ಕಡೆನೂ ತಿರುಗಾಡದಂಥ ಪರಿಸ್ಥಿತಿ ಬಂದಿದೆ. ನಮ್ಮ ಮಹಾನಗರ ಪಾಲಿಕೆಯವರು ಹೆಚ್ಚಿನ ಒಂದು ಕ್ರಮ ಕೈಗೊಳ್ಳಬೇಕು. ನಮಗೆ ಕ್ರಮ ಕೈಗೊಳ್ಳದೇ ಇರೋದು ತುಂಬ ಒಂದು ವ್ಯಸನ ತಂದಂಥ ಒಂದು ಪರಿಸ್ಥಿತಿ ಮಹಾನಗರ ಪಾಲಿಕೆದಾಗಿದೆ.
ರೇಬಿಸ್ ಸಿಂಪ್ಟಮ್ಸ್ ಏನಾದ್ರು ಇದೆಯಾ ಅಂತ ಚೆಕ್ ಮಾಡ್ತೀವಿ. ಆಸ್ ಆಫ್ now ಅದು ನಾರ್ಮಲ್ ಡಾಗೆ, ರೇಬಿಸ್ ಸಿಂಪ್ಟಮ್ಸ್ ಏನಿಲ್ಲ.
ಆ್ಯಂಡ್ ಮಗುನ ಸಹ ಭೇಟಿ ಮಾಡಿದ್ದೀವಿ. ಸಂಡೇನೇ ಹೋಗಿ ಭೇಟಿ ಮಾಡಿ, ಮತ್ತು ನಿನ್ನೆ ಅವ್ರ ಮನೆ ಹತ್ರ ಘಟನೆ ಆಗಿರೋ ಸ್ಥಳದಲ್ಲೂ ಹೋಗಿ ಭೇಟಿ ಮಾಡಿದ್ವಿ. ಅವ್ರ ಫ್ಯಾಮಿಲಿ ಜೊತೆ ಕಂಟಿನ್ಯೂಸ್ ಆಗಿ ಟಚಲ್ಲಿ ಇದ್ದೀವಿ. ಆಲ್ರೆಡಿ ಅವ್ರಿಗೆ ಹೇಳಿದ್ದೀವಿ, ಅವ್ರು ಏನು ಎಕ್ಸ್ಪೆಂಡಿಚರ್ ಆಗಿದೆ ಸ್ವಲ್ಪ ಸಬ್ಸಿಡೈಸು ಮಾಡಿಸಿದ್ದೀವಿ. ಇಲ್ಲಿ ಪಾಲಿಕೆ ಪರವಾಗಿಂದನೂ ಏನಾಗುತ್ತೋ ಅದು ಮಾಡ್ತೀವಿ ಅಂತಲೂ ಹೇಳಿದ್ದೀವಿ. ಪ್ಲಸ್ ಇವಾಗ ಆಲ್ರೆಡಿ 3000 ನಾಯಿಗಳಿಗೆ ನಾವು ABC ಇದು ಫ್ಲೋಟ್ ಮಾಡಿದ್ದೀವಿ ಟೆಂಡರ್. ಅನದರ್ 1 ವೀಕ್ 10 ಡೇಸಲ್ಲಿ ಅದನ್ನು ಫೈನಲ್ ಆಗುತ್ತೆ. ಸೊ ಆ್ಯಂಡ್ ಇದು ಬಿಟ್ಟು throughout the year ABC ಮಾಡಬೇಕು, ಅನಿಮಲ್ ಬರ್ತ್ ಕಂಟ್ರೋಲ್ ಆಪ್ರೇಷನ್ ಮಾಡಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಬೇಕಾಗಿರೋ ಇನ್ಫ್ರಾಸ್ಟ್ರಕ್ಚರ್ ಸಹ ನಮ್ಮ ಅಜ್ಗೋಡ್ನಹಳ್ಳಿಯಲ್ಲಿ ನಾವು ಸ್ಟಾರ್ಟ್ ಮಾಡ್ಕೊಳ್ತಾ ಇದೀವಿ. ಅದಕ್ಕೆ ಆಪ್ರೇಷನ್ ಥಿಯೇಟರ್ಸ್ ಬೇಕು, ಕೆನಲ್ಸ್ ಬೇಕು, ರೂಮ್ಸ್ ಬೇಕು. ಯಾಕಂದರೆ ಪೋಸ್ಟ್ ಟ್ರೀಟ್ಮೆಂಟ್ ಕೇರ್ ಅಂತಲೇ ಇರುತ್ತೆ ನಾಯಿಗಳಿಗೆ, ಅದನ್ನೆಲ್ಲ ನೋಡ್ಕೋಬೇಕು. ಸೊ ಈ ರೀತಿಯಾದ ಇನ್ಫ್ರಾಸ್ಟ್ರಕ್ಚರ್ ಏನು ಬೇಕೋ ಅದೆಲ್ಲನೂ ಸಹ ನಾವು ಇವಾಗ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಏನು ರಿಂಗ್ ರೋಡಲ್ಲಿ ಬಿಟ್ಟು ಹೋಗ್ತಾ ಇದ್ದಾರೆ ಅಂತ ಇದು ಕ್ಲೇಮ್, ಅದನ್ನು ಚೆಕ್ ಮಾಡಿಸ್ತಾ ಇದೀವಿ. ನಮ್ಮ ಕ್ಯಾಮ್ರಾಸ್ ಎಲ್ಲ ಇದೆ, ಸ್ಮಾರ್ಟ್ ಸಿಟಿ ಕ್ಯಾಮ್ರಾಸ್, ಅದ್ರಲ್ಲಿ ಚೆಕ್ ಮಾಡಿಸಿ ಆ ಥರ ಏನಾದರೂ ಇದ್ದರೆ ಖಂಡಿತವಾಗಿ ನಾವು ಅವ್ರ ಮೇಲೆ ಕೇಸ್ ಬುಕ್ ಮಾಡ್ತೀವಿ, ಕ್ರಮ ತಗೊಳ್ತೀವಿ. ಆ್ಯಂಡ್ ಸೊ ನಮ್ಮ ಸಪೋರ್ಟ್ ಎಲ್ಲ ಇದೆ, ಫ್ಯಾಮಿಲಿ ಹತ್ರನೂ ಇದೆ. ಬಟ್ ನಮಗಿರೋ ಆಪ್ಷನ್ ಒಂದೇ ABC ಬಿಟ್ಟು ಬೇರೆ ಏನು ಆಪ್ಷನ್ ಇಲ್ಲ. ಸೊ ಅದ್ರ ಮೇಲೆ ನಾವು ವರ್ಕೌಟ್ ಸಹ ಪೆನಾಲ್ಟಿ ಹಾಕ್ತಾ ಇದೀವಿ. ಯಾರ್ಯಾರು ಕೊಡ್ತಾರೆ, ಎವ್ರಿ ಡೇ ಈವ್ನಿಂಗ್ 3:34ಗೆ ನಮ್ಮ ಗಾಡಿ ಬರುತ್ತೆ ನಾನ್ ವೆಜ್ ಕಲೆಕ್ಟ್ ಮಾಡ್ಕೊಳ್ಳೋಕೆ.
ಹ್ಞೂ, ಹೌದು.
ಸೊ ಅದರಲ್ಲೇ ಹಾಕಬೇಕು ಅಂತೆಲ್ಲನೂ ಆಲ್ರೆಡಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ವಿ. ಯಾರ್ಯಾರು ಹಾಕ್ತಾರೆ ಅವ್ರ ಮೇಲೆ ಪೆನಾಲ್ಟಿ ಸಹ ಹಾಕ್ತಾ ಇದೀವಿ. ಪ್ಲಸ್ ಇವಾಗ ABC start ಮಾಡಿದ್ವಿ, ಟೆಂಡರ್ ಫ್ಲೋಟ್ ಮಾಡಿದ್ವಿ, 3000 ನಾಯಿಗಳಿಗೆ ಮಾಡಿದ್ವಿ.
ಹ್ಞೂ,
ಸೊ ಅದು ಇನ್ನೊಂದು 10 ದಿನದಲ್ಲಿ ಫೈನಲ್ ಮಾಡ್ತೀವಿ.
ಅದು ಮತ್ತೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ಅದು ಸಂಖ್ಯೆ ಬೆಳೀತಾ ಇರ್ತದೆ. ನೀವೇನು ABC ಮಾಡ್ತಾ ಇದ್ದೀರಾ, ಅಗ್ರಿ ಅಲ್ಲೇನು ಸಂತಾನ ಉತ್ಪನ್ನ ಆಗಲ್ಲ, ಕಂಟ್ರೋಲ್ ಆಗುತ್ತೆ ಅನ್ನೋ ದೃಷ್ಟಿ ಇದೆ. ಅದು ನಾವು ಅಡ್ಡಿ ಬರಲ್ಲ, ಅದಕ್ಕೆಲ್ಲ ಅಡ್ಡಿ ಬರಲ್ಲ. ಈಗ ಏನು ಲಿವಾರಿ ಮಾಡ್ತಂಥ ಅಂಗಡಿಗಳಲ್ಲಿ ಕಸ ಬರ್ತಾ ಇದೆ, ಆ ಕಸ ಕಲೆಕ್ಟ್ ಆಗ್ತಾ ಇಲ್ಲ. ಆ ಕಸ ಕಲೆಕ್ಟ್ ಆಗ್ತಾ ಇಲ್ಲ, ಅವರು ತೊಗೊಂಡೋಗಿ ಚರಂಡಿಗಳಲ್ಲಿ ಬಿಸಾಡ್ತಾರೆ. ಅವು ಸಂಪೂರ್ಣವಾಗಿ ಸಾರ್ವಜನಿಕರಿಗೆ ಅದನ್ನು ಸೇವನೆ ಮಾಡಿ.
ಅವ್ರ ಮೇಲೆ ಕ್ರಮ ವಹಿಸ್ತಾ ಇದೀವಿ. ಯಾರ್ಯಾರು ಆ ಥರ ಕೊಡ್ತಾ ಇಲ್ಲೋ ಅವ್ರಿಗೆ ಪೆನಾಲ್ಟಿ ಹಾಕ್ತಾ ಇದೀವಿ.
ನೀವು ಇದು ಈ ಥರ ಮಾಡಿ, ಈ ಥರ ಮಾಡಿ. ಈ ನನ್ನ ಅಂಗಡಿ ಇದೆ, ನನ್ನ ಅಂಗಡಿನಲ್ಲಿ ನಿಮ್ಮ ಗಾಡಿಗೆ ಬೇಕಾ ತುಂಬೋದಷ್ಟು ಕಸ ಇರುತ್ತೆ ಅಂತ ಇಟ್ಕೊಳ್ಳಿ. ಅಷ್ಟು ಕಸಕ್ಕೆ ಅವನಿಗೆ ತೂಕದ ಸಮೇತ ತಗೊಂಡು ಅದಕ್ಕೊಂದು ಪೆನಾಲ್ಟಿ ಹಾಕಿ, ಅವನೊಂದು ಪೆನಾಲ್ಟಿ ಹಾಕಿ.
ಅದನ್ನೇ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಪೆನಾಲ್ಟಿ ಹಾಕ್ತಾ ಇದ್ದಾರೆ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಸ್ ಮಾಡ್ತಾ ಇದ್ದಾರೆ.
ಅದು.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.